Good evening friends, welcome back to my channel Pratibha Village Vlogs. ನಾನಿವತ್ತು ಪಾರ್ಲರ್ಗೆ ಬಂದೇನಿ ರೀ. ಇದು ವೈಷ್ಣವಿ ಪಾರ್ಲರ್ ಅಂಥೇಳಿ ನೋಡ್ರಿ. ಇಲ್ಲೇ ಎಲ್ಲ ಥರದ ಕಾಸ್ಮೆಟಿಕ್ಸ್ ಅಂದ್ರೆ ಬಿಂದಿ ಆಗಿರ್ಬೋದು, clips, earrings, bangles, ladies items ಎಲ್ಲ ಸಿಗ್ತಾವ ನೋಡ್ರಿ. ವೆರೈಟಿ ಆಫ್ ಕ್ಲಿಪ್ಸ್, ಬೋ, ಮತ್ತು ಇವ್ರ ಚಲೋ ಸರ್ವೀಸು ಕೊಡ್ತಾರೆ. ಫೇಶಿಯಲ್, ಕ್ಲೀನಪ್ ಮತ್ತು pedicure, manicure, waxing, bridal makeup ಮಾಡ್ತಾರೆ. ಇದು ಬೆಳವಡಿ ಒಳಗೈತಿ, Ammangi com complex, Bailhongal ರೋಡಿಗೆ ಐತಿ ನೋಡ್ರಿ. ಅಮ್ಮನ್ಗಿ ಕ್ಲಿನಿಕ್ ಐತಲ್ಲ, ಅದ್ರ ಬಾಜುಕನ ಐತಿ. ಇವರ ನೋಡ್ರಿ ಸ್ನೇಹಲ್ ಅಂಥೇಳಿ, ಭಾಳ ಪೇಷನ್ಸ್ಲೇ ಮಾಡ್ತಾರೆ, ಚಲೋ ಸರ್ವಿಸ್ ಕೊಡ್ತಾರೆ. ಮತ್ತು ಮನೆಗೂ ಬಂದು ಮಾಡ್ತಾರೆ ಬ್ರೈಡಲ್ ಮೇಕಪ್. ಮತ್ತು ಇವರ ನನ್ನ ವಿಡಿಯೋ ನೋಡಿ ಬಂದವ್ರಿಗೆ ದಿವಾಲಿ ಆಫರ್ ಇಟ್ಟಾರು. ಬರ್ರಿ, ಸರ್ವಿಸ್ ಚಲೋ ಕೊಡ್ತಾರೆ ನೋಡ್ರಿ. ಬೆಳವಡಿ ನಿಯರ್ ಇದ್ದವ್ರು, ಹಳ್ಳಿಯವರು ಬರೋರೆಲ್ಲ ಕನ್ವೀನಿಯೆಂಟ್ ಐತಿ, ಅಂದ್ರೆ ಸಮೀಪ ಆಗ್ತೈತಿ ಬಸ್ ಸ್ಟ್ಯಾಂಡಿಗೆ. ಫೇಶಿಯಲ್ ಅದು ಎಲ್ಲ ಚಲೋ ಮಾಡ್ತಾರೆ, ರೀಸ್ನೇಬಲ್ ರೇಟ್ ಐತಿ. ಮತ್ತು ಬ್ರೈಡಲ್ ಮೇಕಪ್ ಚಲೋ ಮಾಡ್ತಾರೆ. ಎಲ್ಲ ಥರದ ವೆರೈಟಿ ಲೇಡೀಸ್ಗೆಲ್ಲ ಯೂಸ್ ಆಗುವಂಥ ಎಲ್ಲ ವಸ್ತುಗಳು ಸಿಗ್ತಾವೆ ಇಲ್ಲಿ.
ಇವರು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾರೆ. ಡಿಸೈನ್ ಬ್ಲೌಸ್ ಆಗಿರ್ಬೋದು, ಯಾವುದೇ ಥರ ಬ್ಲೌಸ್ ಸ್ಟಿಚ್ ಮಾಡ್ತಾರೆ. ಬ್ಲೌಸು ಕೊಡ್ಬೋದು ನೀವು. ಮತ್ತು ಇವ್ರ ಪಾರ್ಲರ್ ದೊಡ್ಡದೈತಿ, ಸ್ಪೇಸಿಯಸ್ ಐತಿ, ಸಪ್ರೇಟ್ ನೋಡ್ರಿ ರೂಮನ್ನು ಇದಾವೆ. ಚಲೋ ಸರ್ವಿಸ್ ಕೊಡ್ತಾರೆ. ಇವ್ರ ಹೆಸರು ಸ್ನೇಹಲ್ ಅಂತ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೂ ಬ ಬರ್ತೈತೆ ನೋಡ್ರಿ ನಂಬರ. ಸ್ಕ್ರೀನ್ ಮೇಲೆ ಬರಾಕತ್ತೈತಲ್ಲ, ಇದು ಅವ್ರ ನಂಬರ. ಮತ್ತು ಇನ್ನೊಂದು ಸಲ ಅಡ್ರೆಸ್ ಹೇಳ್ತೇನೆ ನೋಡ್ರಿ: Ammangi complex, Bailhongal road, ಬೆಳ Belwadi. Timing ten to five. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬರ್ರಿ. ಮತ್ತು ಇನ್ನೊಂದು ಸಲ ಆಫರ್ ಹೇಳ್ತೀನಿ, ದೀಪಾವಳಿ ಆಫರ್ ಇಟ್ಟಾರು. ನಾನು ವಿಡಿಯೋ ನೋಡಿ ಹೇ ಬಂದೇನಂತ ಹೇಳಿದ್ರೆ ಅವರು ದೀಪಾವಳಿ ಆಫರ್ ಇಟ್ಟಾರಂತ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾವ ಥರ ವಿಡಿಯೋ ಬೇಕಂತ ಹೇಳಿರಿ. ಹಂಗೆ ಇಲ್ಲಿ ಬಂದ್ರೆ ಯಾವುದೇ ಥರದ ಲೇಡೀಸ್ ಐಟಮ್ ಎಲ್ಲ ಸಿಗ್ತಾವೆ. ಇಲ್ಲಿ ಬೇರೆ ಕಡೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಎಲ್ಲ ವೆರೈಟಿ ಆಫ್ ಐಟಮ್ಸ್ ಅದಾವೆ. ಎಲ್ಲದ್ರೊಳಗೂ ನಾನಾ ಥರದ್ದು ವೆರೈಟಿ ಅದಾವೆ. ಇಯರಿಂಗ್ಸ, ಬ್ಯಾಂಗಲ್ಸ್ ಒಳಗೂ ಇದಾವೆ. ಬಳೆ ಅಂತೂ ಸಾಕಷ್ಟು ಬೇರೆ ಬೇರೆ ರೀತಿ ಅದಾವೆ. ಹಾಗೆ ರೇಟು ರೀಸ್ನೇಬಲ್ ಐತಿ. ಬರ್ರಿ ಒಂದು ಸಲ ನೋಡಿ, ಗೊತ್ತಾಗ್ತೈತೆ ನಿಮ್ಗೆ. ಹಂಗೆ ಮನೆಯೊಳಗೆ ಹೆಂಗೂ ಹಬ್ಬ, ಎಂಗೇಜ್ಮೆಂಟ್ ಆಗಿರ್ಬೋದು, ಮದ್ವೆ, ಯಾವುದೋ ಸೀಸನ್ಗೂ ಹೆಲ್ಪ್ ಆಗ್ತೈತಿ. ಮತ್ತು ನಿಯರು ಐತಿ ಇದು ಭಾಳ ಬಸ್ ಸ್ಟ್ಯಾಂಡ್ಗೆ. ಮತ್ತು ನಿಮ್ಗೆ ಮನೆಗೆ ಬಂದು ಸರ್ವಿಸ್ ಕೂಡ ಕೊಡ್ತಾರಂತ ಹೇಳ್ಯಾರ. Thank you for watching the video. Bye friends.